ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಗುರುವಾರದ ಪೂಜೆಯ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಬಹಳ ಜನ ಕೇಳ್ತಾ ಇರುವಂತಹದ್ದು ಸಮಯ ತಿಳಿಸಿಲ್ಲ, ತಿಳಿಸಿ ಅಂತ ಹೇಳಿ. ನಾಳೆ ಬೆಳಗ್ಗಿನ ಜಾವ 4ರಿಂದ ಹಿಡಿದು 8 ಗಂಟೆಯವರೆಗೂ ಸಹ ಸಮಯ ಚೆನ್ನಾಗೇ ಇದೆ. ಹಾಗಾಗಿ ನಾನು ಟೈಮಿಂಗ್ಸನ್ನು ಮೆನ್ಷನ್ ಮಾಡಲಿಲ್ಲ. ಇಲ್ಲಿ ಇವತ್ತಿನ ವಿಚಾರ ಅಂತಂದರೆ, ನಾಳೆ ಪುಷ್ಯ ನಕ್ಷತ್ರದ ಯೋಗ ಇದೆಯೋ ಇಲ್ವೋ ಅಂತಂದು. ಗುರುವಾರ ನಾಳೆ ಪುಷ್ಯ ನಕ್ಷತ್ರದ ಯೋಗ ಇಲ್ಲ. ನಾವು ಯಾವುದೇ ಈ ನಕ್ಷತ್ರಗಳ ಒಂದು ಪರಿಗಣನೆಯನ್ನು ಮಾಡುವಾಗ ಕೇವಲ ಕ್ಯಾಲೆಂಡರ್ಗಳನ್ನು ನೋಡಿ ಪರಿಗಣಿಸಬಾರದು. ಗುರುವಾರದ ದಿವಸದಂದು ಪುಷ್ಯ ನಕ್ಷತ್ರ ಹಾಗೂ ಪುನರ್ವಸು ನಕ್ಷತ್ರಗಳು ಬರುವಂತಹದ್ದು ಬಹಳ ಶುಭ ಇರುತ್ತೆ. ಮತ್ತು ಆ ನಕ್ಷತ್ರದ ಒಂದು ಸಮಯ ಏನಿರುತ್ತೆ ಗುರುವಾರದೊತ್ತು, ಆ ಸಮಯದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ರಾಯರ ಪೂಜೆಯನ್ನು ಮಾಡಿ ನಾವು ಯಾವುದೇ ವ್ರತವನ್ನು ಮಾಡೋದಾಗಲಿ ಅಥವಾ ಯಾವುದೇ ಒಂದು ನಾಮಲೇಖನ ಬರೆಯುವಂತಹದ್ದಾಗಲಿ ಅಥವಾ ಯಾವುದೇ ಒಂದು ಶುಭ ಕಾರ್ಯವನ್ನು ನಾವು ಪ್ರಾರಂಭ ಮಾಡೋದಾಗಲಿ ಮಾಡಿದಾಗ ಬಹಳ ಶುಭ. ಅದರ ಜೊತೆಗೆ ಈ ಪುನರ್ವಸು ನಕ್ಷತ್ರ ಮತ್ತು ಪುಷ್ಯ ನಕ್ಷತ್ರದ ಯೋಗ ಇರುವಂತಹ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ರಾಯರ ವ್ರತವನ್ನು ಪ್ರಾರಂಭ ಮಾಡಿದ್ದೇ ಆದರೆ ಬಹಳ ಬೇಗ ಸಂಕಲ್ಪಗಳು ಈಡೇರುತ್ತೆ. ಹೀಗಾಗಿ ಗುರುವಾರದೊತ್ತು ಈ ಪುಷ್ಯ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರಗಳು ಬರುವಂತಹದ್ದು ಬಹಳ ಶುಭ. ಮತ್ತು ರಾಯರ ಭಕ್ತರು ಇದರ ಬಗ್ಗೆ ತಿಳಿದಂತಹವರು ಕಾಯ್ತಿರ್ತಾರೆ, ಈ ನಕ್ಷತ್ರಗಳ ಒಂದು ಶುಭಯೋಗ ಗುರುವಾರದೊತ್ತು ಬರಲಿ ಅಂತ ಹೇಳಿ.
ಆದರೆ ಈ 21ನೇ ತಾರೀಕು ನಾಳೆ ಗುರುವಾರ ಪುಷ್ಯ ನಕ್ಷತ್ರ ಇದೆ, ಇಲ್ಲ ಅಂತ ಹೇಳಿ ಹೇಳ್ತಿಲ್ಲ. ಆದರೆ ಶುಭ ಯೋಗ ಇಲ್ಲ ಅಂತಂದರೆ ಗುರುವಾರ ಪುಷ್ಯ ನಕ್ಷತ್ರ ಬಂದಿದೆ ಅಂತ ಹೇಳಿ ಪುಷ್ಯ ನಕ್ಷತ್ರದ ಯೋಗ ಇರುವಂತಹ ವಿಶೇಷ ಪೂಜೆ ಪುನಸ್ಕಾರಗಳನ್ನು ರಾಯರಿಗೆ ಮಾಡುವಂತಹದ್ದು ಅಥವಾ ಆ ಸಮಯದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ರಾಯರ ವ್ರತ ಮಾಡುವಂತಹದ್ದು ಯಾವುದೂ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ನಿಮಗೀಗ ಎಲ್ರಿಗೂ ಗೊತ್ತಿದೆ, ಶುಕ್ರವಾರ ಮತ್ತು ಶನಿವಾರ ಎರಡೂ ದಿವಸವೂ ಸಹ ನಮಗೆ ಅಮಾವಾಸ್ಯೆ ಬರುತ್ತೆ. ಈ ಅಮಾವಾಸ್ಯೆಯ ಛಾಯೆ ಏನಿದೆ ಗುರುವಾರನೇ ಶುರುವಾಗುತ್ತೆ. ಗುರುವಾರ ಯಾವತ್ತು ಅಮಾವಾಸ್ಯೆ ಬರುತ್ತೋ ಅವತ್ತಿನ ದಿವಸ ಪುಷ್ಯ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರಗಳು ಬರುತ್ತೋ ಆವಾಗ ಆ ನಕ್ಷತ್ರಗಳ ಯೋಗವನ್ನು ನಾವು ಲೆಕ್ಕ ಹಾಕಬಾರ್ದು. ಅರ್ಥ ಆಗ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಗುರುವಾರ ಯಾವತ್ತು ಅಮಾವಾಸ್ಯೆ ಬರುತ್ತೋ ಅಮಾವಾಸ್ಯೆ ಬಂದ ದಿವಸ ಪುಷ್ಯ ನಕ್ಷತ್ರ ಅಥವಾ ಪುನರ್ವಸು ನಕ್ಷತ್ರಗಳು ಬಂದಾಗ ನಾವು ಆ ನಕ್ಷತ್ರಗಳ ಯೋಗವನ್ನು ಲೆಕ್ಕ ಹಾಕಲಿಕ್ಕೆ ಬರೋದಿಲ್ಲ. ಮತ್ತು ಯಾವುದೇ ವಿಶೇಷವಾದಂತಹ ಕಾರ್ಯಗಳನ್ನು ಆ ನಕ್ಷತ್ರಗಳ ಶುಭ ಯೋಗ ಇದೆ ಅಂತ ಹೇಳಿ ಅವತ್ತಿನ ದಿವಸ ಮಾಡಲಿಕ್ಕೆ ಹೋಗಬಾರ್ದು. ಹೀಗಾಗಿ ಇದರ ಬಗ್ಗೆ ಸ್ವಲ್ಪ ತಿಳಿದುಕೋಬೇಕು. ಅಮಾವಾಸ್ಯೆಯ ದಿವಸ ಯಾವುದೇ ನಕ್ಷತ್ರಗಳು ಇದ್ದರೂ ಕೂಡ ಅದರ ಶುಭ ಫಲಗಳು ನಮಗೆ ಗೋಚಾರ ಆಗೋದಿಲ್ಲ ಮತ್ತು ನಮಗೆ ಅದರ ಫಲಾಫಲಗಳ ಪುಣ್ಯವೂ ಕೂಡ ಲಭಿಸೋದಿಲ್ಲ. ಇದರ ಬಗ್ಗೆ ನನಗೆ ಕಮೆಂಟಲ್ಲಿ ಕೇಳಿದ್ರು, ಪುಷ್ಯ ನಕ್ಷತ್ರದ ಯೋಗದ ಬಗ್ಗೆ ತಿಳಿಸ್ಕೊಡಿ ಅಂತಂದು. ಹಾಗಾಗಿ ನಾನು ಈ ವಿಡಿಯೋ ಮಾಡಬೇಕಾಯಿತು. ಇದಕ್ಕೆ ಕಳೆದ ಬಾರಿನೂ ಒಂದು ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿತ್ತು. ಆವಾಗಲೂ ಸಹ ಸುಮಾರಷ್ಟು ಜನ ವಿಡಿಯೋಸ್ಗಳನ್ನು ಮಾಡಿದ್ರು, ಆ ಪೂಜೆ ಈ ಪೂಜೆಯನ್ನು ಮಾಡಿ ನಕ್ಷತ್ರದ ಯೋಗವಿದೆ ಅಂತ ಹೇಳಿ. ನಾನು ಅದರ ಬಗ್ಗೆ ಯಾವುದೇ ಕ್ಲಾರಿಟಿನೂ ಕೊಡಲಿಲ್ಲ, ವಿಡಿಯೋನೂ ಸಹ ಹಾಕಲಿಲ್ಲ. ಇದರ ಒಂದು ಸತ್ಯಾಂಶ ಈ ರೀತಿಯಾಗಿ ಇದೆ. ಗುರುವಾರದೊತ್ತು ಯಾವತ್ತು ಅಮಾವಾಸ್ಯೆ ಬರುತ್ತೋ ಅವತ್ತಿನ ದಿವಸ ಈ ಎರಡೂ ನಕ್ಷತ್ರಗಳು ಬಂದರೆ ಖಂಡಿತ ಆ ನಕ್ಷತ್ರಗಳ ಶುಭಯೋಗ ಇದೆ ಅಂತ ಹೇಳಿ ಯಾವ ವಿಶೇಷ ಪೂಜೆ ಪುನಸ್ಕಾರವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ, ಖಂಡಿತ ಅದರ ಫಲ ಶೂನ್ಯ. ಇನ್ನು ನಾಳೆ ಗುರುವಾರ ಚೆನ್ನಾಗಿದೆ, ನಿಮ್ಮ ರಾಯರ ಪೂಜೆ ಪುನಸ್ಕಾರಕ್ಕೆ ಯಾವುದೇ ಅಡ್ಡಿ ಇಲ್ಲ. 3 ದೀಪಾರಾಧನೆ ಅಂದರೆ ಮೂರೇ ಮೂರು ದೀಪಗಳನ್ನು ನಾಳೆ ಬಂದಿರುವಂತಹ ನಕ್ಷತ್ರಗಳ ಆಧಾರದ ಮೇಲೆ ಹಚ್ಚುವಂತಹದ್ದು ಚೆನ್ನಾಗಿ ಬಂದಿದೆ. ಗುರುವಾರ ಏನು ತೊಂದರೆ ಇಲ್ಲ. ನಾಳೆ ಪೂಜೆ ಮಾಡ್ಕೊಳ್ಳಿ, ರಾಯರ ಪೂಜೆಯನ್ನು. ಅದರ ಒಂದು ಡೀಟೇಲ್ಸನ್ನು ಈ ಹಿಂದಿನ ವಿಡಿಯೋಸಲ್ಲಿ ಹಾಕಿದ್ದೀನಿ. ಬಹಳಷ್ಟು ಜನ ನನಗೆ ಕಾಮೆಂಟ್ ಮಾಡ್ತಾಯಿದ್ದೀರಾ, ನೀವು ಹೇಳ್ಕೊಟ್ಟಂತೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಒಳ್ಳೆಯದಾಗ್ತಿದೆ ಅಂತಂದು. ಅದರ ಜೊತೆಗೆ ಇತ್ತೀಚೆಗೆ ಬಹಳ ಒಂದು ಅನಾರೋಗ್ಯ ಇರುವಂತಹವರು ಅದಕ್ಕೆ ಸೊಲ್ಯೂಷನನ್ನು ಕೇಳ್ತಿದ್ದೀರಾ. ಮೃತ್ತಿಕೆ ಪ್ರಸಾದವನ್ನು ಯಾವ ರೀತಿ ಅನಾರೋಗ್ಯ ಇರುವಂತಹವರು ಸರಿಯಾದಂತಹ ರೀತಿಯಲ್ಲಿ ಬಳಸುವಂತಹದ್ದು ಹೇಗೆ ಅಂತಂದು.
ಮೃತ್ತಿಕೆ ಅಂತಂದರೆ, ರಾಯರ ಮೃತ್ತಿಕೆ ಅಂದರೆ ಅದು ಅಮೃತ ಸಮಾನ, ಬಹಳಷ್ಟು ಶಕ್ತಿ ಇರುತ್ತೆ. ಆದರೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ತಿಳಿದು ಬಳಸಬೇಕು. ಹೇಗಂದ್ರೆ ಹಾಗೆ ಬಳಸಿದ್ರೆ ಅದರಿಂದ ಯಾವುದೇ ಫಲ ನಮಗೆ ಲಭ್ಯ ಆಗೋದಿಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಮೃತ್ತಿಕೆ ಬಗ್ಗೆ ಹಾಕ್ತೀನಿ. ಏನೆಲ್ಲ ಅನಾರೋಗ್ಯದ ಸಮಸ್ಯೆಗಳಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ಅಂತಹವರು ದಯಮಾಡಿ ಆ ಪರಿಹಾರವನ್ನು ಮಾಡ್ಕೊಳ್ಳಿ. ನಾಳೆ ಗುರುವಾರ ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ಎಲ್ರಿಗೂ ನಮಸ್ಕಾರ.